ಎಷ್ಟ್ ಅನಾಹುತ್ಲೆ ಓಪನ್ ವೇಟ್ ಹಾಕ್ಯಾರ ನೋಡ್ರಿ, ವೇಟ್ ನೋಡ್ರಿ. ಟ್ರ್ಯಾಕ್ಟರ್ ಹೊಡ್ಯಾಕ್ ದುಂಡೋನ ಬಂದಾರ ನೋಡ್ರಿ ಅನಾಹುತ್ಲೆ. ಇವತ್ತು ಡ್ರೈವಿಂಗ್ ಮಾಡೋರ್ದಾರ ನೋಡ್ರಿ, ಟ್ರ್ಯಾಕ್ಟರ್ ಹೊಡ್ಯಾರ್ದಾರ ನೋಡ್ರಿ. ಟ್ರ್ಯಾಕ್ಟರ್ ಪೂಜಾ ಆಗ್ಲತ್ರಿ, ಎಲ್ಲಾರು ಫುಲ್ ವಿಡಿಯೋ ನೋಡ್ರಿ. ಏನ್ ಅನಾಹುತ್ ವೇಟ್ ಐತ್ರಿ. ಉತ್ತರ ಕರ್ನಾಟಕದಾಗ ಇದು ಮೊದಲ ಬಾರಿಗೆ JCB versus tractor ಟೋಚನ್ ಐತಿ ನೋಡ್ರಿ ಇದ.
ಬರ್ಲಿ, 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 ಬರ್ಲಿ.
ಸೊ ನಮಸ್ಕಾರ ರೀ ಎಲ್ಲ Tindi.tractor ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ, ಇವತ್ತು ನಾ ಎಲ್ಲಿ ಬಂದಂದ್ರೆ, ಇವತ್ತೆಲ್ಲ ಫುಲ್ ನಿಮಗೆ ಇಂಟ್ರೆಸ್ಟಿಂಗ್ ವಿಡಿಯೋ ಐತಿ. ಇವತ್ತಿನ ವಿಡಿಯೋ ನಾ ಎಲ್ಲಿ ಬಂದಿಂದ್ರೆ ಘಟ್ನಟ್ಟಿ ಗ್ರಾಮಕ್ಕೆ ಬಂದೀನಿ, ಘಟ್ನಟ್ಟಿ ಊರಿಗೆ ಬಂದೀನಿ. ಇಲ್ಲಿ ಏನೈತಿ ಅಂದ್ರಪ್ಪ, JCB versus tractor full ಅನಾಹುತ್ಲೆ ಫುಲ್ ತಿಂಡಿಲೆ ಟ್ರ್ಯಾಕ್ಟರ್ ಟೋಚನ್ ಐತಿ, ಜಗ್ಗಾಟ ಐತಿ. ಅಂದ್ರೆ ಇಲ್ಲಂದ್ರಪ್ಪನ JCB ಮತ್ತು ಟ್ರ್ಯಾಕ್ಟರ್ ಭಾಳ ಅಂದ್ರೆ ಭಾಳ ಭಯಾನಕ ಟೋಚನ್ ಐತಿ ಅಂತ ಹೇಳ್ಬೋದು. ಜಗ್ಗಾಟ ಐತಿ, ನೋಡೋಣ ಬರ್ರಿ. ಇವತ್ತು ಟೋಚನ್ದಾಗ ಯಾವ ಯಾವ JCB win ಆಗ್ತೈತೆ ಏನೋ ಟ್ರ್ಯಾಕ್ಟರ್ ವಿನ್ ಆಗ್ತೈತೆ ನೋಡೋಣ ಬರ್ರಿ. ಇಲ್ಲಿ ಊರಿನವ್ರದ್ದು ಐತಿದ, ವೈಯಕ್ತಿಕ ಸ್ಪರ್ಧೆ ಐತಿದ, ನೋಡೋಣ ಬರ್ರಿ ಯಾವ್ದ ವಿನ್ ಆಗ್ತೈತಿ ಮತ್ತು ಆಗಬಹುದು ಅಂತೇಳಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಇದು ಜನ ಟೋಚನ ಸ್ಟಾರ್ಟ್ ಆಗೋದೈತಿ. ನಾವು ಈಗ ಬಂದೆವು, ಅಲ್ಲಿ ಟ್ರ್ಯಾಕ್ಟರ ಮತ್ತು ಬರ್ಲಾತಿ. ನೋಡೋಣ ಬರ್ರಿ, ಡ್ರೈವರ್ ಯಾರದಾರು ಮತ್ತು ಯಾರು ಹೊಡಿಬೋದು, ಯಾರು ಗೆಲ್ಲಬಹುದು ನೋಡೋಣ ಬರ್ರಿ ಇವತ್ತಿನ ವಿಡಿಯೋದಾಗ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫೈನಲಿ ಟ್ರ್ಯಾಕ್ಟರ್ ಬತ್ ನೋಡ್ರಿ ಅನ್ರಿ ಎಲ್ಲರಿ. ಫುಲ್ ಅನಾಹುತ್ಲೆ ಎಲ್ಲ ರೆಡಿಯಾಗಿ ಟ್ರ್ಯಾಕ್ಟರ್ ಪೂಜಾಕ್ ಬಂದ್ ನೋಡ್ರಿ. ಹಿಂದದು ಫುಲ್ ಅನಾಹುತ್ಲೆ ಎಲ್ಲ ವೇಟ್ ಐತಿ ನೋಡ್ರಿ. ಟ್ರ್ಯಾಕ್ಟರ್ ಪೂಜಾಕ ತೊಗೊಂಬಂದಾರಿ. ಈ ಟ್ರ್ಯಾಕ್ಟರ್ ಯಾರು ಹೊಡ್ಯಾರ್ದ ಅಂದ್ರೆ ನಿಮಗೆಲ್ಲ ಸರ್ಪ್ರೈಸ್ ಐತ್ರಿ, ಮುಂದೆ ವಿಡಿಯೋದಾಗ ಗೊತ್ತಾಗ್ತೈತಿ ನೋಡ್ರಿ. ಎಷ್ಟು ಅನಾಹುತ, ಎಷ್ಟು ಭಾರಿ ವೇಟ್ ಕಟ್ಟ್ಯಾರ ನೋಡ್ರಿ. ಸೇಮ್ ಪಂಜಾಬ್ ಸಿಸ್ಟಮ್ ಮಾಡ್ಯಾರ ನೋಡ್ರಿ. ನೋಡ್ರಿ, ಎಷ್ಟು ಭಾರಿ ಅನಾಹುತ್ಲೆ ವೇಟ್ ಪೀಟ್ ಎಲ್ಲ ಭಾಳ ಹೆವಿ ವೇಟ್ ಹಾಕ್ಯಾರ್ರಿ. ಹಂಗ ಮುಂದೆ ವಿಡಿಯೋದಾಗ ಇದ್ರದ ತೂಕ ಎಷ್ಟು ಆಗ್ತೈತಿ ಅದನ್ನ ಸಕಟ್ ಎಲ್ಲ ತೋರಿಸ್ತಾನ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ ಚಾನಲ. ಎಲ್ಲ ವಿಡಿಯೋಗಳು ಬರ್ತಿರ್ತಾವು ನೋಡ್ರಿ. ಪೂಜೆಗೆ ತೊಗೊಂಬಂದಾರ ನೋಡ್ರಿ. ಅನಾಹುತ ಮಂದಿ ಐತಿ ಬಿಡ್ರಿ, ಒಟ್ಟ ಮಂದಿ ಏನ ಮಂದಿ. ಹಂಗ ಈ ಸೈಡ್ ದುಂಡು ಅನ್ನ ಬಂದಾರ ನೋಡ್ರಿ. ಟ್ರ್ಯಾಕ್ಟರ್ ಇವತ್ತು ಡ್ರೈವಿಂಗ್ ದುಂಡು ಅನ್ನ ಮಾಡಾರ್ದಾರ ನೋಡ್ರಿ.
ಹಾ ರೀ, ಲೈವ್ ವಿಡಿಯೋ ಮಾಡತ್ತೀನಿ. ಹಾ ರೀ. ಹಾ ರೀ.
ಪೂಜೆ ಅದು ಎಲ್ಲ ಆಯ್ತು ನೋಡ್ರಿ. ಇನ್ನ ಗಾಡಿ ಕಾಟ ಮಾಡ್ಲಕ್ಕ ತೂಕ ಮಾಡಕ್ ಹೊಂಟೈತಿ ನೋಡ್ರಿ. ಹೋಗುನ್ ಬರ್ರಿ, ನಿಮಗ ಇದ್ರದ ಎಷ್ಟು ತೂಕ ಐತಿ ಮತ್ತೆಲ್ಲ ತೋರಿಸ್ತೇನ್ರಿ ಈ ವಿಡಿಯೋದಾಗ. ಹಂಗೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಈ ಸೈಡ್ ತೂಕ ನೋಡ್ರಿ. ಈ ತೂಕ ಎಷ್ಟ್ ಆಗಿರ್ಬೋದು, ಎಷ್ಟ್ ಆಗಿರ್ಬೋದು ಅಂತ ಹೇಳಿ ನಕ್ಕಿ ಕಮೆಂಟ್ ಮಾಡ್ರಿ. ನಾ ಕಮೆಂಟ್ಕ ನಕ್ಕಿ ರಿಪ್ಲೈ ಮಾಡ್ತೇನ್ರಿ. ಹಂಗ ಈ ವಿಡಿಯೋ ನಿಮಗೆ ಹೆಂಗ ಅನ್ಸಿದ್ರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಇದ್ರ ಮುಂದಿಂದ ಎಲ್ಲ ವಿಡಿಯೋ ಬರ್ತೈತ್ರಿ, ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಹಂಗ ಇಷ್ಟ ಆಗಿತ್ತಿಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ವಿಷಯ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.